ಹೊಸ ಕಾಂಟ್ರಾಕ್ಟರ್ ಅಧಿಕಾರ ವಹಿಸಿಕೊಂಡ ಬಳಿಕ ನಮ್ಮನ್ನೆಲ್ಲ ಈಗ ಕೆಲಸದಿಂದ ವಂಚಿತರನ್ನಾಗಿ ಮಾಡಿದ್ದಾರೆ. ನಾವು ಯೂನಿಯನ್ಗೆ ಸೇರ್ಕೊಂಡಿದ್ದೇವೆ ಅಂತ. ನಿಜವಾಗೂ ಕಾನೂನುಬದ್ಧವಾಗಿ ಎಂಟು ಗಂಟೆ ಕೆಲಸ ಮಾಡಬೇಕು. ಇಲ್ಲಿ ಏನಾಗ್ತದೆ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಕೆಲಸ, ಇಪ್ಪತ್ನಾಲ್ಕು ಗಂಟೆ ದುಡಿಸಿ ಅದನ್ನು ಕೂಡ ನಮ್ಮನ್ನು ಆ ಒಂದು ರಜೆ ಕೂಡ ನಾವು ವಂಚಿತರಾಗಿದ್ದೇವೆ. ಮತ್ತೆ ಒಂದು ವೇತನ ಪರಿಷ್ಕರಣೆ ಅಂದ್ರೆ ನಮಗೆ ನ್ಯಾಯಯುತವಾದ ವೇತನ ಕೊಡಬೇಕು. ಸರ್ಕಾರದ ಕೆಲವು ಕಂಪನಿಯ ಇದು ಬರುತ್ತೆ, ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟು, ಅದರದ್ದು ಒಂದು ಮಾನದಂಡಗಳಿದೆ, ಅದನ್ನು ಸರಿಯಾಗಿ ಪಾಲಿಸದೆ ನಮ್ಮಲ್ಲಿ ಕೆಲವೊಂದು ಅಪಘಾತ ಸಂಭವಿಸಿದಲ್ಲಿ ಕೆಲವು ಸಾವು ಉಂಟಾಗಿದೆ. ಅದಕ್ಕೆ ಸರಿಯಾದ ವಿಮೆಯನ್ನು ಕೊಡ್ತಾ ಇಲ್ಲ.
ಮತ್ತೆ ಎರಡು ದಿವಸ ನಾವು ಮಂಗಳೂರು ಬೆಂಗಳೂರಿನ ಕಾರ್ಪೊರೇಟ್ ಆಫೀಸ್ ಎದುರು, ಇಂಡಸ್ ಟವರ್ಸ್ನ ಕಾರ್ಪೊರೇಟ್ ಆಫೀಸ್ನ ಎದುರು ನಾವೊಂದು ಈ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಿಕ್ಕಿದ್ದೇವೆ.
ನಾವು ಇಲ್ಲಿ ಸೇರ್ಕೊಂಡವರು ಭಾರತೀಯ ಪ್ರೈವೇಟ್ ಟೆಲಿಕಾಂ ಮಜ್ದೂರ್ ಸಂಘ ಅಂದ್ರೆ B P T M S ಅಂತ ಒಂದು ಸಂಘಟನೆಯಲ್ಲಿ, ಅದು ಬಿ ಎಂ ಎಸ್ ಅಂಡರ್ ಅಲ್ಲಿ ಬರುತ್ತೆ. ಇದು ನಾವು ಇಂಡಸ್ ಟವರ್ ಇಂಡಸ್ ಟವರ್ ಅಲ್ಲಿ ಸುಮಾರು ಒಂದು ಹದಿನೆಂಟು ವರ್ಷದಿಂದ ನಾವು ಕೆಲಸ ಮಾಡ್ತಿದ್ದೇವೆ. ಇಂಡಸ್ ಟವರ್ ಏನಂದ್ರೆ ಏರ್ಟೆಲ್ ವೊಡಾಫೋನ್ ಐಡಿಯಾ ಒಂದು ಜಾಯಿಂಟ್ ವೆಂಚರ್ ಕಂಪನಿ. ಇದರಲ್ಲಿ ಒಂದು ನಮ್ಮದೊಂದು ಸಬ್ ಕಂಪನಿ, ಅಂದ್ರೆ ಅದರಲ್ಲಿ ಒಂದು ಕಾಂಟ್ರಾಕ್ಟ್ ಮುಖಾಂತರ ನಾವು ಕೆಲಸ ಮಾಡ್ತಿರೋದು. ಹಾಗಾಗಿ ನಾವು ಸುಮಾರು ಒಂದು ಹದಿನೆಂಟು ವರ್ಷದಿಂದ ಈಗ ಮೂರು ಕಂಪನಿಗಳು ಚೇಂಜ್ ಆದವು. ಚೇಂಜ್ ಆಗೋ ಕೂಡ ಈಗ ಇವರು ಏನಂದ್ರೆ ನಮ್ಮ ಕಂಪನಿಗಳು ಏನ್ ಮಾಡ್ತಾ ಇದೆ ಅಂದ್ರೆ ಕಾನೂನು ಕಾನೂನಿನಲ್ಲಿ ನಮ್ದು ಕಾರ್ಮಿಕರ ಏನು ನಮಗೆ ನೀತಿ ಇದೆ ಅದನ್ನೆಲ್ಲ ವಿರೋಧವಾಗಿ ನಮಗೆ ಆ ಕೆಲಸ ಮಾಡ್ತಾ ಇದೆ. ಮೊದಲನೇದಾಗಿ ಈಗ ಹೊಸ ಕಾಂಟ್ರಾಕ್ಟರ್ ಅಧಿಕಾರ ವಹಿಸಿಕೊಂಡ ಬಳಿಕ ನಮ್ಮನ್ನೆಲ್ಲ ಈಗ ಕೆಲಸದಿಂದ ವಂಚಿತರನ್ನಾಗಿ ಮಾಡಿದ್ದಾರೆ. ಈ ಕಂಪನಿಗಳು ಯಾವಾಗದಿಂದ ಈಗ ಬೇರೆ ಕಂಪನಿ ಈಗ ಅದರ ಇದು ಅಧಿಕಾರ ವಹಿಸಿಕೊಳ್ಳುವ ಸಮಯದಲ್ಲಿ ನಮ್ದನ್ನು ನಮ್ಮ ಎಲ್ಲರನ್ನು ಒಂದು ಸುಮಾರು ನೂರೈವತ್ತರಿಂದ ಇನ್ನೂರು ಜನ ನಾವು ಕೆಲಸದ ಕೆಲಸದಿಂದ ಈಗ ವಂಚಿತರಾಗಿದ್ದೇವೆ. ಯಾಕೆಂದ್ರೆ ಇದಕ್ಕೆ ಕಾರಣ ಏನಂದ್ರೆ ನಾವು ಯೂನಿಯನ್ಗೆ ಸೇರ್ಕೊಂಡಿದ್ದೇವೆ ಅಂತ. ಯೂನಿಯನ್ ಅಲ್ಲಿ ಸೇರ್ಕೊಂಡಿದ್ರಿಂದ ಇವರಿಗೆ ನಾವು ಸರ್ಕಾರದ ಏನು ಮಾನದಂಡ ಪ್ರಕಾರ ನಮ್ಮ ಬೇಡಿಕೆಗಳೇನಿದೆ ಅದನ್ನು ನಾವು ಸರಿಯಾದ ರೀತಿಯಲ್ಲಿ ನಾವು ಕೇಳ್ತಾ ಇರುವಾಗ ಇವರಿಗೆ ಈ ಸಮಸ್ಯೆಯನ್ನು ಈಗ ನಮಗೆ ಈಡೇರಿಸಲಿಲ್ಲ. ಹಾಗಾಗಿ ಇನ್ನು ಮುಂದಿನ ದಿವಸದಲ್ಲಿ ಇವರಿಗೆ ಈ ತರ ಕೊಡಬೇಕಾಗಬಹುದಂತ ಒಂದು ನಿರ್ಧಾರದಲ್ಲಿ ನಮ್ಮನ್ನು ಈಗ ಹೊರಗಿಟ್ಟಿದ್ದಾರೆ. ಇನ್ನೊಂದು, ಕಾನೂನುಬದ್ಧವಾಗಿ ನಮಗೆ ನಾವು ನಿಜವಾಗಿಯೂ ಕಾನೂನುಬದ್ಧವಾಗಿ ಎಂಟು ಗಂಟೆ ಕೆಲಸ ಮಾಡಬೇಕು. ಇಲ್ಲಿ ಏನಾಗ್ತದೆ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಕೆಲಸ, ಇಪ್ಪತ್ನಾಲ್ಕು ಗಂಟೆ ಕೆಲಸ ವಾರದ ಶನಿವಾರ ಮತ್ತು ಸಂಡೇ ಕೂಡ ನಮ್ದು ಏನು ರಾಷ್ಟ್ರೀಯ ದಿನ ಇದೆ ಮತ್ತೆ ರಜಾ ದಿನಗಳಿದೆ ಅದನ್ನು ಯಾವುದು ಪಾಲನೆ ಮಾಡ್ತಾ ಇಲ್ಲ. ನಮಗೆ ಅದನ್ನು ಇಪ್ಪತ್ನಾಲ್ಕು ಗಂಟೆ ದುಡಿಸಿ ಅದನ್ನು ಕೂಡ ನಮ್ಮನ್ನು ಆ ಒಂದು ರಜೆ ಕೂಡ ನಾವು ವಂಚಿತರಾಗಿದ್ದೇವೆ. ಅದನ್ನು ಕೂಡ ನಮಗೆ ಕೊಡದೆ ಈಗ ಆ ಒಂದು ಓವರ್ ಟೈಮು ಹಣವನ್ನು ನಮಗೆ ಕೊಡ್ತಾ ಇಲ್ಲ. ಮತ್ತೆ ಒಂದು ವೇತನ ಪರಿಷ್ಕರಣೆ ಅಂದ್ರೆ ನಮಗೆ ನ್ಯಾಯಯುತವಾದ ವೇತನ ಕೊಡಬೇಕು, ಮತ್ತೆ ಎಲ್ಲರಿಗೂ ಒಂದು ಸಮಾನ ವೇತನ ಕೊಡಬೇಕಂತ ನಾವು ಈಗ ಈ ಹೋರಾಟ ಒಂದು ಹಮ್ಮಿಕೊಂಡಿದ್ದೇವೆ. ಮತ್ತೆ ಕಾರ್ ಎಲ್ಲ ಕಾರ್ಮಿಕರಿಗೆ ನಮ್ದು ಏನು ಈಗ ಕೆಲಸ ಮಾಡುವ ಎಲ್ಲ ಕಾರ್ಮಿಕರಿಗೆ ಒಂದು ವೈದ್ಯಕೀಯ ಮತ್ತು ಅಪಘಾತ ವಿಮೆ ನೀಡಬೇಕು. ಸುಮಾರು ವರ್ಷದಿಂದ ಇದರಲ್ಲಿಂದ ಇದರಲ್ಲಿ ಎಲ್ಲ ನಾವು ವಂಚಿತರಾಕೊಂಡೇ ಬಂದಿದ್ದೇವೆ. ಹಾಗಾಗಿ ಈ ಬೇಡಿಕೆಯನ್ನು ಕೂಡ ನಾವು ಇಟ್ಟಿದ್ದೇವೆ. ಮತ್ತೆ ನಮ್ಮ ಕಂಪನಿಯಲ್ಲಿ ಇದೊಂದು ಈ ಕಂಪನಿಗಳು ಏನಿದೆ ಇದೊಂದು ಇಲೆಕ್ಟ್ರಿಕಲ್ ಮತ್ತೆ ಸಮ ಇಲೆಕ್ಟ್ರಿಕಲ್ ವಿಷಯಕ್ಕೆ ಸಂಬಂಧಪಟ್ಟ ಒಂದು ನಾವು ಇದರಲ್ಲಿ ಕೆಲಸ ಮಾಡ್ತಿರೋದು. ಈಗ ನಾವೊಂದು ಸೈಟ್ ಇಂಜಿನಿಯರ್ಸ್ ಇದ್ದೇವೆ, ಟೆಕ್ನಿಷಿಯನ್ಸ್ ಇದ್ದೇವೆ. ಇದರಲ್ಲಿ ಏನು ಸರ್ಕಾರದ ಮಾನದಂಡ ಅಂದ್ರೆ ಸರ್ಕಾರದ ಕೆಲವು ಕಂಪನಿಯ ಇದು ಬರುತ್ತೆ, ಇಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟು, ಅದರದ್ದು ಒಂದು ಮಾನದಂಡಗಳಿದೆ. ಅದನ್ನು ಸರಿಯಾಗಿ ಪಾಲಿಸದೆ ನಮ್ಮಲ್ಲಿ ಕೆಲವೊಂದು ಅಪಘಾತ ಸಂಭವಿಸಿದಲ್ಲಿ ಕೆಲವು ಸಾವು ಉಂಟಾಗಿದೆ. ಅದಕ್ಕೆ ಸರಿಯಾದ ವಿಮೆಯನ್ನು ಕೊಡ್ತಾ ಇಲ್ಲ. ಅದಕ್ಕೆ ಕಾರಣ ಏನಂದ್ರೆ ಇವರು ನಮಗೆ ಸರಿಯಾದ ಒಂದು ಪರ್ಸನಲ್ ಪ್ರೊಟೆಕ್ಟಿವ್ ಇಕ್ವಿಪ್ಮೆಂಟ್ ಅಂದ್ರೆ ಪಿ ಪಿ ಏನಿದೆ ಅದನ್ನು ಸರಿಯಾಗಿ ಕೊಡದೇ ಇರುವುದರಿಂದ ಈ ರೀತಿಯ ಸಂಭವ ಅಪಘಾತಗಳು ಸಂಭವಿಸಿದೆ. ಇದಕ್ಕೆ ನಮಗೆ ಇಪ್ಪತ್ತೈದು ಲಕ್ಷ ಪರಿಹಾರ ಕೊಡಬೇಕೆಂದು ನಮ್ದು ಒಂದು ಬಿಪಿಟಿಎಂಎಸ್ ಏನಿದೆ ಅದೊಂದು ಬೇಡಿಕೆಯನ್ನಿಟ್ಟಿದೆ. ಮತ್ತೆ ಎಲ್ಲ ಫೀಲ್ಡ್ ಸಿಬ್ಬಂದಿಗಳಿಗೆ ಸುರಕ್ಷಿತ ಉಪಕರಣ ಅಂದ್ರೆ ಅದೇ ಪಿಪಿ ಉಪಕರಣಗಳು ಕೊಡಬೇಕಂತ ನಮ್ದು ಒಂದು ಬೇಡಿಕೆ ಇದೆ. ಮತ್ತೆ ಇಂಡಸ್ ಟವರ್ ಕಾರ್ಮಿಕರ ಕಾಂಟ್ರಾಕ್ಟರ್ ಏನಿದೆ ಅದು ಕಾರ್ಮಿಕರಿಗೂ ಕಾನೂನುಬದ್ಧ ರಕ್ಷಣೆಯನ್ನು ಒಂದು ಖಚಿತಪಡಿಸಬೇಕಂತ ಆ ಒಂದು ಬೇಡಿಕೆ ಇದೆ. ನಮ್ಮ ಸಂಸ್ಥೆ ಏನಿದೆ ಬಿಪಿಟಿಎಂಎಸ್ ಅದರೊಂದಿಗೆ ಆ ಸಂಘದೊಂದಿಗೆ ಚರ್ಚೆ ಮಾಡಬೇಕಂತ ನಮ್ದು ಬೇಡಿಕೆ ಇದೆ. ನನ್ನ ಹೆಸರು ಯಶ್ಪಾಲ್ ಅಂತ, ನಾನು ಬಿಪಿಟಿಎಂಎಸ್ ದಕ್ಷಿಣ ಕನ್ನಡ ಜಿಲ್ಲೆಯ ಅಧ್ಯಕ್ಷ.
ಈ ಒಂದು ಪ್ರತಿಭಟನೆಯಲ್ಲಿ ಬಿಪಿಟಿಎಂಎಸ್ ನ ಅಂಡರ್ಲಿರುವಂತಹ ದಕ್ಷಿಣ ಕನ್ನಡದ ಎಲ್ಲಾ ಸಿಬ್ಬಂದಿಗಳು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಇದೇ ರೀತಿ ಹಲವು ಜಿಲ್ಲೆಗಳಲ್ಲಿ ಇವತ್ತಿನಿಂದ ನಮ್ಮದು ಪ್ರತಿಭಟನೆ ನಡೀತದೆ. ಇದು ಒಂಬತ್ತು ದಿವಸಗಳ ದಿನ ನಡೆಯುವಂತ ಈ ಪ್ರತಿಭಟನೆ. ಮತ್ತೆ ಎರಡು ದಿವಸ ನಾವು ಮಂಗಳೂರು ಬೆಂಗಳೂರಿನ ಕಾರ್ಪೊರೇಟ್ ಆಫೀಸ್ ಎದುರು, ಇಂಡಸ್ ಟವರ್ಸ್ನ ಕಾರ್ಪೊರೇಟ್ ಆಫೀಸ್ನ ಎದುರು ನಾವೊಂದು ಈ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಿಕ್ಕಿದ್ದೇವೆ. ಕಾನೂನು ರೀತಿಯಲ್ಲಿ ಯಾವುದೇ ರೀತಿಯ ಅನ್ನು ನಮ್ಮನ್ನು ಮಾಡಿಸ್ತಾ ಇಲ್ಲ ಮತ್ತು ಕಾನೂನು ವಿರೋಧವಾಗಿ, ಕಾರ್ಮಿಕ ನೀತಿ ವಿರುದ್ಧವಾಗಿ ನಮ್ಮನ್ನು ದುಡಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಬೇಡಿಕೆಯನ್ನು ಇಡ್ಲಿಕ್ಕೋಸ್ಕರ ನಾವು ಬಿಪಿಟಿಎಂಎಸ್ ಅಂತ ಯೂನಿಯನ್ ಒಂದು ತಯಾರು ಮಾಡಿಕೊಂಡು ಕಳೆದ ಒಂದು ವರ್ಷದಿಂದ ನಮ್ಮ ಬೇಡಿಕೆಯನ್ನು ನಾವು ಇಂಡಸ್ ಟವರ್ಸ್ಗೆ ಮತ್ತು ಇತರ ಕಂಪನಿಗಳಿಗೆ, ನಮ್ಮ ಮೇಂಟೈನ್ ಮಾಡುವಂಥ ಕಂಪನಿಗಳಿಗೆ ಇಡ್ತಾ ಬರ್ತಿದ್ದೇವೆ. ಯಾವುದೇ ರೀತಿಯ ನಮಗೆ ಸ್ಪಂದನೆಯನ್ನು ಕೊಡ್ತಾ ಇಲ್ಲ. ಹಾಗಾಗಿ ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಾವು ಇವತ್ತು ಈ ಒಂದು ಪ್ರತಿಭಟನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಮಾಡಬೇಕು, ಕೂತ್ಕೊಳ್ಬೇಕಾಗಿ ಬಂತು. ಲೋಕೇಶ್.